Hi friends, good morning, welcome back Muddu Krishna vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಮನೆ ಖಾಲಿ ಮಾಡೋದು ಇನ್ನೇನು ಹತ್ರ ಬಂದೇ ಬಿಡ್ತು. ಇನ್ನೊಂದು ತ್ರೀ ಡೇಸ್ ಇದೆ. ಸೊ ಇನ್ನು ಎಲ್ಲ ಕೆಲಸ ಬ್ಯಾಲೆನ್ಸ್ ಇದೆ. ಫ್ಯಾನೆಲ್ಲ ಕ್ಲೀನ್ ಮಾಡಬೇಕು. ಹೋಗೋ ದಿವಸ ಏನೂ ಕ್ಲೀನ್ ಮಾಡಿಕೊಟ್ಟು ಹೋಗ್ಬಾರ್ದಲ್ವಾ, ಹಾಗಾಗಿ ಫ್ಯಾನೆಲ್ಲ ಸ್ವಲ್ಪ ಡಸ್ಟ್ ಆಗಿತ್ತು. ಫ್ಯಾನೆಲ್ಲ ನೀಟಾಗಿ ಒರೆಸ್ಕೊಡ್ಬೇಕು, ಕಿಟಕಿ ಡಸ್ಟ್ ಎಲ್ಲ ಮಾಡ್ಕೋಬೇಕು. ಇವತ್ತಿನ ವ್ಲಾಗ್ಸಿಂದ ಹೇಗಿರುತ್ತೋ ಗೊತ್ತಿಲ್ಲ, ಫುಲ್ ಕ್ಲೀನಿಂಗ್ ವ್ಲಾಗೇ ಆಗಿರುತ್ತೆ, ಕ್ಲೀನಿಂಗ್ ಆ್ಯಂಡ್ ಪ್ಯಾಕಿಂಗ್ ಬ್ಯಾಕ್ ವ್ಲಾಗೇ ಆಗಿರುತ್ತೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲೈಕನ್ ಕೂಡ ಕ್ಲಿಕ್ ಮಾಡಿ. ಚಾರ್ವಿ ಸೈಲೆಂಟಾಗಿರು. ಫ್ರೆಂಡ್ಸ್, ಇವತ್ತು ನಿನ್ನೆ ತಾನೇ ಊರಿಂದ ಬಂದಲ್ವಾ, ಹಾಗಾಗಿ ಇವತ್ತು ಬೇಗನೆ ವ್ಲಾಗ್ನೂ ಸ್ಟಾರ್ಟ್ ಮಾಡಿಕೊಂಡೆ, ಮನೆ ಕ್ಲೀನಿಂಗು ಸ್ಟಾರ್ಟ್ ಮಾಡಿಕೊಂಡೆ. ಮಮ್ಮಿ ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ, ರೈಸ್ ಮಾಡಿಕೊಂಡ್ರೆ ಇವತ್ತಿನ ಟಿಫನ್ ಮುಗ್ದೋಯ್ತು. ಜೊತೆ ಜೊತೆಲಿ ಕ್ಲೀನಿಂಗ್ ಕೆಲಸ ಏನಿದೆ, ಕ್ಲೀನಿಂಗ್ ಅಂದರೆ ಮನೆ ವಸ್ತು ಯಾವುದನ್ನು ಕ್ಲೀನ್ ಮಾಡ್ಕೊತಾ ಇಲ್ಲ ನಾನು. ಲೈಕ್ ಏನಿದೆ, ಟಿ ವಿ ಸ್ಟ್ಯಾಂಡ್ ಆಗ್ಬೋದು, ಮತ್ತು ಮನೆ ವಸ್ತುಗಳೇನೆ. ಆ್ಯಕ್ಚುಲಿ ನಾವು ಇಲ್ಲಿ ಬಿಟ್ಟು ಏನೇನಿದೆ ಫರ್ನಿಚರ್ಸ್, ಕಿಟಕಿಗಳು, ಕಿಚನಲ್ಲಿ ವಾರ್ಡ್ರೂಬ್ಸ್ಗಳು, ಅವನ್ನೆಲ್ಲ ಕ್ಲೀನ್ ಮಾಡೋ ಕೆಲಸ ಇದೆ. ಅಪ್ಪು ಮಾಡ್ತಾ ಇದ್ದಾರೆ ಒಂದು ಕಡೆ, ಫ್ಯಾನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಫ್ಯಾನ್ ಸ್ವಲ್ಪ ಗಲೀಜಾಗಿತ್ತು, ನೀಟಾಗಿ ಒರೆಸ್ಕೊಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ.
ಹ್ಮ್
ನೀಟಾಗಿ ಹೋಯ್ತಾ?
ಹ್ಮ್.
ಹ್ಞೂ. ಈ ಕಡೆ ರೆಕ್ಕೆನೂ ಒಂಚೂರು ಒತ್ತಿ ಒರ್ಸಪ್ಪು ಮೇಲ್ಗಡೆ.
ಯಾವ ಬರ್ತಾರೆ ನಿಂಗೆ?
ಫ್ರೆಂಡ್ಸ್, ಎಲ್ಲ ಫುಲ್ಲು ಪ್ಯಾಕಿಂಗ್ ಮಾಡಿ ಹಿಂಗೆ ಇಟ್ಟಿರೋದ್ರಿಂದ ಮನೆಯಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ಲ, ಎಲ್ಲ ಇದಾಗಿದೆ. ಮತ್ತು ಫ್ರಿಜ್ಜಿಂದ ಐಟಮ್ ಕೂಡ ತೆಗ್ದಿಕ್ಕಿದ್ದೀನಿ. ಫ್ರೀಝರಲ್ಲಿ ಇಡೋ ಐಟಮ್ಗಳಿದು. ಫ್ರೀಝರಲ್ಲಿ ಒಂಥರ ಐಸ್ ಐಸ್ ಥರ ಆಗಿರುತ್ತಲ್ವ, ಸೊ ಅದೆಲ್ಲ ನೀರೆಲ್ಲ ಡ್ರೈ ಆಗಲಿ ಫ್ಯಾನ್ ಗಾಳಿಗೆ ಅಂದ್ಬಿಟ್ಟು ಎಲ್ಲ ತೆಗ್ದಿಕ್ಕಿದ್ದೀನಿ. ಆಮೇಲೆ ಪ್ಯಾಕ್ ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಇದು ಕೂಡ, ಈ ಫ್ಯಾನ್ ಕೂಡ ಸ್ವಲ್ಪ ಒರೆಸ್ಕೋಬೇಕು. ಅಪ್ಪು ಅದು ಹಾಕ್ಕೊಂಡ್ರೆ ಆಗುತ್ತಾ ಅಪ್ಪು? ಹಿಡ್ಕೋತಾ? ಯಾವುದು ಸೋಫಾನ? ಯಾಕೆ ಚಾರ್ವಿ ಹಂಗೆ ಆಡೋದು ನೀನು, ಯಾಕೆ ಅಂತ?
ಜಾಸ್ತಿ.
ಫ್ರೆಂಡ್ಸ್, ನಮಗೆ ಎಷ್ಟು ನೀಟಾಗಿ ಮನೆ ಕೊಟ್ಟಿರ್ತಾರೋ ಅದಕ್ಕಿಂತ ನೀಟಾಗಿ ಮನೆ ಕೊಡೋದು ನನ್ನ ಪ್ರಕಾರ ಒಳ್ಳೇದಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಡೋಣ ಅಂದ್ಬಿಟ್ಟು ಎಲ್ಲ ಕಿಟಕಿ ಎಲ್ಲ ಒರೆಸ್ಕೊಡೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ, ಒರೆಸ್ತಾ ಇದ್ದೀವಿ. ಸ್ವಲ್ಪ ಇದೊಂಚೂರು ಫ್ಯಾನ್ ಗಲೀಜಾಗಿ, ಅಂದರೆ ಹಾಲಲ್ಲೇ ಮಲಗೋದ್ರಿಂದ ಫ್ಯಾನ್ ಯಾವಾಗಲೂ ಓಡ್ತಾ ಇರುತ್ತೆ, ಅದರಿಂದ ಸ್ವಲ್ಪ ಡಸ್ಟ್ ಆಗುತ್ತೆ, ಇದು ಒರೆಸ್ಕೊಂಡ್ಬಿಡ್ತೀವಿ. ಚಾರ್ವಿ, ಯಾಕಷ್ಟು ಸೌಂಡ್ ಮಾಡ್ತಿರೋದು ನೀನು?
ಏಯ್ ಬರ ಹಿಂಗೆ.
ಹಿಂಗ್ ಬಾರೆ.
ಅವಳು ಅಲ್ಲೇ ಬರಬೇಕು ಇವಾಗ. ಚಾರ್ವಿ ಅಲ್ಲಿ ಜಾಗ ಐತೆ, ಹೋಗು.
ಇಲ್ಲಿ ಧೂಳು ಐತೆ, ಬಾ ಫಸ್ಟ್ ಕಸ ಹೊಡ್ಕೊ.
ಬೇಡ, ಸುಮ್ಮನೆ ಹೇಳ್ಬೇಡ ಹಂಗಾದ್ರೆ, ಗುಡಿಸ್ಕೋತೀನಿ. ತ ಹುಷಾರು. ಮೇನ್ ಸ್ವಿಚ್ ಆಫ್ ಮಾಡ್ಕೊಬಿಡ್ಬೇಕಿತ್ತಪ್ಪು. ಅವಳಿಗೆ ಬರ್ಬೇಕು ಅಲ್ಲಿಗೆ ಅಷ್ಟೇ ನಿನ್ನ ಹತ್ರ. ಚಾರ್ವಿ, ಐ ಚಾರ್ವಿ, ಮುಚ್ಚು ಬಾಯ್. ಏನು ಡ್ರಾಮಾ ಆಡ್ತೀಯ ಆಡು ನೀನು. ಇಂಪಾರ್ಟೆಂಟ್ ಏನಿತ್ತು ಒಡೆದೋಗೋ ಅಂಥ ಐಟಮು ಅದನ್ನು ಬಿಚ್ಕೋತಾ ಇದ್ದಾರೆ. ಟಿ ವಿ ಒಂದು ಬಿಚ್ಚೋದಿತ್ತು, ಟಿ ವಿ ಬಿಚ್ಚಿ ಅದನ್ನು ಪ್ಯಾಕ್ ಮಾಡಿ ಮಾಡಿದ್ರು. ಸೊ ಅದಾದಮೇಲೆ ಇನ್ನು ಸ್ಟ್ಯಾಂಡ್ ಒಂದಿದೆ, ಅದು ಟಿ ವಿ ಹಾಕ್ಲಿಕ್ಕೆ ಸ್ಟ್ಯಾಂಡ್ ಫಿಟ್ ಮಾಡ್ಕೊಂಡಿದ್ವಲ್ಲ, ಅದೊಂದು ಸ್ಟ್ಯಾಂಡ್ ಬಿಚ್ಕೋಬೇಕು, ಅದೊಂದು ಬಿಚ್ತಾ ಇದ್ದಾರೆ. ಅದಾದಮೇಲೆ ಈ ಫೋಟೋಗಳೆಲ್ಲ ನೀಟಾಗಿ ತೆ ಕೆಳಗೆ ತೆಗೆದ್ಬಿಟ್ಟು ನೀಟಾಗಿ ಒರೆಸಿಕ್ಬೇಕು. ರಾಯರ ಫೋಟೋ ಮತ್ತು ಅಲ್ಲಿಂದ ನನ್ನ ಫೋಟೋ, ಭಾರತಾಂಬೆ ಫೋಟೋ, ಇನ್ನು ಇವೆಲ್ಲ ಫೋಟೋಗಳನ್ನ ಎತ್ತಿಕ್ಬೇಕು. ಅದಾದಮೇಲೆ ಇನ್ನೂ ಇಂಪಾರ್ಟೆಂಟ್ ಕೆಲಸ ಏನಿದೆ ಅವನ್ನಷ್ಟು ಮುಗಿಸ್ಕೊತೀನಿ. ನೋಡಿ ಫ್ಯಾನ್ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಅಂತ, ತುಂಬ ನೀಟಾಗಿ ಕ್ಲೀನ್. ಆ್ಯಕ್ಚುಲಿ ನಾವು ಬಂದಾಗ ಹೆಂಗಿತ್ತಂದರೆ ಅಪ್ಪ ಶಿವ, ಅದು ಏನು ಮಾಡಿದ್ರು ಮನೇಲಿದ್ದವರು ಅನ್ನೋ ಥರ ಇತ್ತು. ಇನ್ನು ಕಿಟಕಿ ಒಂದು ಒರೆಸ್ಬೇಕು, ಕಿಟಕಿದೊಂದು ಸ್ಟ್ಯಾಂಡ್ ಒಂದು ಒರೆಸ್ಕೊತೀನಿ ಇವಾಗ. ಅದಾದಮೇಲೆ ಕಿಟಕಿ ಸ್ಕ್ರೀನೆಲ್ಲ ಏನು ವಾಶ್ ಮಾಡ್ಕೊಂಡು ತೊಗೊಂಡೋಗಲ್ಲ, ವಾಶ್ ಮಾಡಿ ತೊಗೊಂಡೋಗ್ಬಾರ್ದಂತೆ, ಸುಮ್ಮನೆ ಕ್ಲೀನ್ ಮಾಡಿ ಹಂಗೆ ಹಾಕ್ತೀನಿ. ನಾಡಿದ್ದು ಹೋಗ್ತಾ ಬಿಚ್ಕೊತೀನಿ ಎಲ್ಲನೂ. ಇವೆಲ್ಲ ಬಿಸಾಕು, ಆ್ಯಕ್ಚುಲಿ ಹಾರಗಳೆಲ್ಲ ಹಾಳಾಗ್ತವೆ, ಎತ್ಬಿಟ್ಟು ಇವತ್ತೇ ಬಿಸಾಕ್ಬಿಡ್ತೀನಿ ಅದನ್ನು. ಹೋಗ್ಬೇಕಾದ್ರೆ ಇನ್ನೇನು ಕಸ ಎಲ್ಲ ಬಿಸಾಕ್ಬಿಟ್ಟು ಹೋಗೋದು. ಹಾಂ
ಎಲೆಕ್ಟ್ರಿಷಿಯನ್ ಕಳಿಸ್ತೀನಲ್ಲ ಈಗ.
ನೋಡು ಚಿನ್ನು ಹೆಂಗೆ ಹಾಕೋನಿಲ್ಲಿ, ಕಚ್ಕೊಬಿಟ್ಟೈತೆ, ಬರಲಿ ಬರ್ತಿಲ್ಲ. ಅಮ್ಮ ಬರೀ ಇಂಥದ್ದು ಮಾಡೋದೆ.
ಹೊರಸ್ತಾ ಇದು.
ಇಲ್ಲ ಒರೆಸ್ಕೋತೀನಿ. ರೈಸ್ ಕಿಟ್ಬಿಟ್ಟು ಬಂದು ಸಾಂಬಾರು ಐತಲ್ಲ, ರೈಸ್ ಕಿಟ್ಬಿಟ್ಟು ಬಂದು ಒರೆಸ್ತೀನಿ. ಇದು ಒಂಚೂರು ಒಂದು ದೊಡ್ಡ ಬಕೆಟ್ ಇದ್ದರೆ ಇವನ್ನೆಲ್ಲ ಪ್ಯಾಕ್ ಮಾಡ್ಬೋದಿತ್ತು, ಬಕೆಟ್ ಇಲ್ಲ. ಇವೆಲ್ಲ ಚೆಲ್ಲೋಗೋ ಥರ ಐಟಮ್ ಅಲ್ಲ. ಫ್ರೆಂಡ್ಸ್, ಕಿಟಕಿ ಎಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ಪೆನಾಯಿಲ್ ಹಾಕ್ಕೊಂಡು ಬಟ್ಟೆಗೆ, ಬಟ್ ಒದ್ದೆ ಬಟ್ಟೆಗೆ ಪೆನಾಯಿಲ್ ಹಾಕ್ಕೊಂಡು ಕ್ಲೀನ್ ಮಾಡೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಕ್ಲೀನ್ ಕೂಡ ನೀಟಾಗಿ ಆಗುತ್ತೆ. ಹಾಗಾಗಿ ನಿನ್ನೆ ಪೆನಾಯಿಲ್ ತರಿಸಿದ್ದೆ, ಖಾಲಿಯಾಗಿತ್ತು. ಇವಾಗ ಈ ಕಿಟಕಿ ಕ್ಲೀನ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೀಟಾಗೇ ಇದೆ, ಗಲೀಜೇನಾಗಿಲ್ಲ. ಬಟ್ ನನ್ನ ಸಮಾಧಾನಕ್ಕೆ ಒಂದು ಸತಿ ಒರೆಸ್ಕೋಬೇಕಷ್ಟೇ. ಗಲೀಜು ಮಾಡ್ಕೊಂಡಿಲ್ಲ ಆ್ಯಕ್ಚುಲಿ ನಾನು, ಯಾವಾಗ್ಲೂ ಅವಾಗವಾಗ ಒರೆಸ್ಕೊತಿರ್ತಿದ್ನಲ್ಲ, ಸೊ ಅಂಥ ಗಲೀಜೇನಾಗಿಲ್ಲ. ಸ್ವಲ್ಪ ಡೆಸ್ಟ್ ಧೂಳು ಬಿದ್ದಂಗಾಗಿದೆ. ಈಗ ಒಂದು ವಾರದಿಂದ ಕರೆಕ್ಟಾಗಿ ಮನೇಲಿ ಇಲ್ವಲ್ಲ ನಾನು, ಹಾಗಾಗಿ ಸ್ವಲ್ಪ ಧೂಳು ಬಿದ್ದಂಗಾಗಿದೆ. ಇವಾಗ ನೀಟಾಗಿ ಇದು ಒರೆಸ್ಕೊಂಡ್ರೆ ಈ ಕೆಲಸನೂ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ನನ್ನ ಕೆಲಸ ಇದ್ಬಿಟ್ರೆ ತಲೆ ತಿಕ್ಲಿದ್ದಂಗೆ ಆಗುತ್ತೆ, ಯಾವ ಕೆಲಸ ಮಾಡೋಕ್ಕಾಗಲ್ಲ. ಇಮ್ಮ ಇನ್ನೂ ಈ ಕೆಲಸ ಆಗಿಲ್ಲ, ಇಮ್ಮ ಈ ಕೆಲಸ ಆಗಿಲ್ಲ, ಆ ಥರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಕೆಲಸ ಆಗಿನ ಕೆಲಸ ಹಾಗೆ ಮುಗಿಸ್ಕೊಬಿಟ್ರೆ ಮನಸ್ಸಿಗೂ ಸಮಾಧಾನ ಇರುತ್ತೆ, ಸ್ವಲ್ಪ ನೀಟಾಗಿ ಆಗಿಬಿಡುತ್ತೆ ಬೇಗ ಬೇಗ. ಫ್ರೆಂಡ್ಸ್, ಕಿಟಕಿ ಎಲ್ಲ ಏನು ಒರೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಪೇಂಟ್ ಮಾಡೇ ಕೊಡೋದು, ಮಾಡಿಸ್ಕೊಡ್ತಾರಲ್ವ, ಅವಶ್ಯಕತೆ ಏನಿರಲಿಲ್ಲ. ಬಟ್ ನನಗೊಂದು ಕಡೆ ಏನನ್ನಿಸ್ತಂದರೆ, ನಾನು ಈ ಮನೆಗೆ ಬಂದಾಗ ಬೈಕೊಂಡಿದ್ದೆ ಏನಂತ, ಮನೆ ತುಂಬ ಗಲೀಜು, ಎಲ್ಲಿ ನೋಡು ಗಲೀಜು, ಬಾತ್ರೂಮ್ ನೋಡು ಗಲೀಜು, ಎಲ್ಲ ಕಡೆ ಗಲೀಜು ಗಲೀಜು ಗಲೀಜು. ಈ ಮನೆಗೆ ಬಂದಾಗ ನಾನು ಅಂದ್ಕೊಂಡಿದ್ದೆ ಏನಂತ ಬೈಕೊಂಡಿದ್ದೆ ಅಂದರೆ, ಈ ಮನೇಲಿ ಪಕ್ಕಾ ಸಂಸಾರಿಗಳಂತೂ ಇಲ್ಲ ಅಂತ ನಾನು ಬೈಕೊಂಡಿದ್ದೆ. ನೆಕ್ಸ್ಟ್ ನನಗೆ ಈ ಮನೆಗೆ ಬರೋರು ನನ್ ನನಗೆ ಅದೇ ಲ್ಯಾಂಗ್ವೇಜಿಂದ ಬೈಬಾರ್ದಲ್ವ, ಸೊ ಅದಕ್ಕೆ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅವೆಲ್ಲ ತೆಗೆದು ಬಿಸಾಕ್ಬಿಡ್ತೀನಿ, ವೇಸ್ಟ್ ಇದ್ದಾವೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಡೆಸ್ಟ್ ಇದೆ, ಈಗ ಒಂದು ವೀಕಿಂದ ಕ್ಲೀನ್ ಮಾಡಿಲ್ಲ, ಇದು ಸ್ವಲ್ಪ ಒರೆಸ್ಕೊಂಡ್ಬಿಟ್ರೆ ಇನ್ನು ಟೂ ಡೇ ನಮಗೆ ಟೈಮ್ ಇರುತ್ತೆ. ನಾಳೆಲ್ಲ ನಾಡಿದ್ದು ನಾವು ಖಾಲಿ ಮಾಡೋದು, ಖಾಲಿ ಮಾಡೋ ದಿವಸ ನೀಟಾಗಿ ತೊಳೆದು ಒರೆಸಿ ಕೊಡಬಾರ್ದಲ್ವಾ, ಹಾಗಾಗಿ ಇವತ್ತು ಈ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ, ಎಷ್ಟಾಗುತ್ತೋ ಅಷ್ಟು.
ಫ್ರೆಂಡ್ಸ್, ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಿಗೆ ಕೊಟ್ಟಿದ್ದರಿಂದ ನಮಗೇನು ಅಷ್ಟು ಕೆಲಸ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಎಲ್ಲ ಆಲ್ಮೋಸ್ಟ್ ನಾನೇ ಪ್ಯಾಕಿಂಗ್ ಮಾಡಿಬಿಟ್ಟಿದ್ದೆ. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸಲ್ಲಿ ಅವರೇ ನೀಟಾಗೆಲ್ಲ ಪ್ಯಾಕ್ ಮಾಡ್ತಾರೆ, ಯಾವುದೇ ಐಟಮ್ ಒಡೆದೋಗ್ದಂಗೆ ಅಂತ ನನಗೆ ಇಷ್ಟೊಂದು ಐಡಿಯಾ ಇರಲಿಲ್ಲ. ಅದಾದಮೇಲೆ ನೀಟಾಗಿ ಪ್ಯಾಕಿಂಗು ಮೂವಿಂಗ್ ಎರಡೂ ಆಯಿತು. ಅದಕ್ಕಿಂತ ಮೊದಲಿಗೆ ಅಪ್ಪು ಇನ್ನು ಕೆಲಸಗಳು ಜಾಸ್ತಿ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಪೆಡಿಗ್ರಿ ಎಲ್ಲ ಕಟ್ಟಿಕ್ಕಿದ್ದೆ. ಅವಳಿಗೆ ಪೆಡಿಗ್ರಿ ಬೇರೆ ಖಾಲಿಯಾಗೋಗಿತ್ತು. ಇನ್ನು ಹೋಗ್ತಾರೋ ಅಷ್ಟೊತ್ತಿಗೆ ಅದೊಂದು ಒನ್ ಅವರ್ ಕೆಲಸ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅಪ್ಪು ಇರೋ ಪೆಡಿಗ್ರಿನೇ ಹುಡುಕ್ಬಿಟ್ಟು ಅವಳಿಗೆ ಊಟಕ್ಕೆ ನೆನೆಸ್ತಾಯಿದ್ರು. ಅವಳಿಗೆ ಎಂಟೂವರೆ ಒಂಬತ್ತು ಗಂಟೆ ಬೆಳಗ್ಗೆನೇ ಶುರು ಮಾಡ್ತಾಳೆ. ಊಟ ಅವಳಿಗೆ ಇನ್ ಟೈಮಿಗೆ ಕೊಟ್ಬಿಡ್ಬೇಕು. ಯಾವ್ಯಾವ ಟೈಮಿಗೆ ಊಟ ಹಾಕ್ತೀವೋ ಆ ಟೈಮಿಗೆ ಕೊಟ್ಟರೆ ಸಮಾಧಾನವಾಗಿರ್ತಾಳೆ, ಇಲ್ಲಾಂದರೆ ಕಿರ್ಚೋದೇ ಒಂದು ಕೆಲಸ. ಮತ್ತು ಇನ್ನೊಂದು ಕಡೆ ಫ್ರಿಜ್ಜಲ್ಲಿರೋ ಐಟಮ್ಗಳನ್ನೆಲ್ಲ ತೆಗ್ದಿಟ್ಕೊಂಡೆ. ಅಪ್ಪು ಕೈಲಿ ಫ್ಯಾನ್ ಕೂಡ ಒರೆಸಿಸ್ಕೊಂಡೆ. ಒಂದೊಂದಾಗಿ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ದೇವ್ರ ಮನೆ ಸಾಮಾನು ಸ್ವಲ್ಪ ಇತ್ತು, ಅದನ್ನು ಕೂಡ ತೊಳೆಯೋ ಕೆಲಸ ಇತ್ತು. ಸರಿ, ಇನ್ನೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಆ ಕೆಲಸಗಳನ್ನ ಕೂಡ ಮುಗಿಸ್ಕೊಂಡೆ.
ಫ್ರೆಂಡ್ಸ್, ಹಂಗೆ ಸ್ವಲ್ಪ ಮೀಶೋದಿಂದ ಸ್ಟ್ಯಾಂಡ್ಗಳು, ಸ್ವಲ್ಪ ಐಟಮ್ಗಳನ್ನ ತರಿಸಿದ್ದೆ, ಅದು ಕೂಡ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದಾರೆ ಅಪ್ಪು.
ಇನ್ನೊಂದು ಕಡೆ ಮೀಶೋಯಿಂದ ಕೆಲವೊಂದು ಐಟಮ್ಗಳು ಕೂಡ ಬಂದಿತ್ತು. ಆ ಐಟಮ್ಗಳು ಕೂಡ ಓಪನ್ ಮಾಡಿ ನೋಡಲಿಕ್ಕೆ ಕೂಡ ಆಗಿರಲಿಲ್ಲ, ನಂಗೆ ಟೈಮೇ ಸಿಕ್ಕಿರಲಿಲ್ಲ.
ಹೇಗಿದೆ ಅಂತ ನೋಡಿಬಿಟ್ಟು ಮತ್ತೆ ಹಂಗೆ ಪ್ಯಾಕ್ ಮಾಡಿ ಎತ್ತಿಕ್ಬಿಡೋಣ ಅಂತ.
ಅದನ್ನು ಕೂಡ ಚೆಕ್ ಮಾಡ್ಕೊತಿದ್ದೆ.
ಸೊ ಇದು ಗಾಲಿ ಎಲ್ಲ ಚೆನ್ನಾಗೈತೆ ಸ್ಟ್ಯಾಂಡು, ಅದರಿಂದ ಬೇಕಾಗುತ್ತೆ ಅಂತ ತರಿಸ್ಕೊಂಡೆ.
ಎಲ್ಲನೂ ಮೀಶೋದಲ್ಲಿ ಆಲ್ಮೋಸ್ಟ್ ಚೆನ್ನಾಗೇ ಬಂದಿತ್ತು ಐಟಮು.
ಕಿಚನಲ್ಲಿ ಅಲ್ಲಿ
ಒಂದು ಟ್ರಾಲಿ ಬುಕ್ ಮಾಡ್ಕೊಂಡಿದ್ದೆ, ಅಂದರೆ ಈ ಆನಿಯನ್ನು ತರಕಾರಿ ಎಲ್ಲ ಹಾಕೋ ಥರ ಟ್ರಾಲಿ.
ಸೊ ಇಕ್ಲಿಕ್ಕೆ ಏನೂ ಇಲ್ಲ, ಹಾಗಾಗಿ ಅಲ್ಲಿಗೆ ಯೂಸ್ ಆಗುತ್ತೆ.
ಅದಾದಮೇಲೆ ಇನ್ನೊಂದು ಬಂದು ಪಾತ್ರೆ ತೊಳೆದಿರೋದು ನೀರು, ಅಂದರೆ ಇವಾಗ ಹೊಸ ಟ್ರೆಂಡ್ ಆಗಿದೆಯಲ್ಲ, ನೀರು ಕೆಳಗಿಂದ ಹೋಗೋ ಥರ ತೊಳ್ದಾಕಿದ ನೀರೆಲ್ಲ ಅಲ್ಲೇ ಉಳ್ಕೊಳ್ಳಲ್ಲ.
ಸ್ಟ್ಯಾಂಡ್ಗಳೆಲ್ಲ ಇಲ್ವಲ್ಲ ಅಲ್ಲಿ, ವಾರ್ಡ್ರೂಬ್ಸ್ ಎಲ್ಲ, ಅಲ್ಲಿಗೆ ಏನಾದರೂ ಐಟಮ್ಗಳನ್ನ ಜೋಡಿಸ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂತ ತರಿಸ್ತಿ ತರಿಸಿದ್ದೀನಿ. ನೋಡಬೇಕು ಎಷ್ಟು ಮಟ್ಟಿಗೆ ಯೂಸ್ ಆಗುತ್ತೆ ಅಂತ. ಅಪ್ಪು ಜೋಡಿಸ್ಕೊಡ್ತಾ ಇದ್ದಾರೆ ನನಗೆ.
ಪಾತ್ರೆ ತೊಳ್ದಾಕಿದ್ರೆ ನೀರು ಹಂಗೆ ಸವರ್ಕೊಂಡು ಆಚೆ ಹೋಗುತ್ತೆ. ಆ ಥರ ಒಂದು ಸ್ಟ್ಯಾಂಡನ್ನ ಕೂಡ ಬುಕ್ ಮಾಡಿದ್ದೆ ಪಾತ್ರೆ ತೊಳ್ದಾಕ್ಲಿಕ್ಕೆ.
ಅದು ನೋಡಬೇಕಪ್ಪ ಅದು ಹೆಂಗೆ ಬಂದೈತೆ ಅಂತ.
ಅದು ಕೂಡ ಬಂದಿತ್ತು.
ಒಡ್ಗಿಡ್ದೋಗಿರೋದು ಬಂದ್ಬಿಟ್ಟತ್ತಮ್ಮನೆ.
ಅದಾದಮೇಲೆ ಮನೆಗೆ ಸ್ಕ್ರೀನ್ಗಳು ಬೇಕಿತ್ತು, ಹಾಗಾಗಿ ಟೂ ಹಂಡ್ರೆಡ್ ರುಪಿ ಆಫರ್ ಇತ್ತು ಅಂತ ಬುಕ್ ಮಾಡಿದೆ. ಸ್ಕ್ರೀನ್ಗಳು ಮಾತ್ರ ಚೆನ್ನಾಗಿಲ್ಲ, ತುಂಬ ತೆಳುವಂದರೆ ತೆಳುವಾಗಿ ಬಂದಿತ್ತು.
ಗಟ್ಟಿ ಐತಲ್ವಾ ಅಪ್ಪು? ಒಡೆದೋಗೈತಾ ಅದು ಆ ಕಡೆ?
ಹೋಗ್ಲಿ ಇನ್ನೇನು ಮಾಡೋದು ಅಂತ ಹೇಳಿ ತೊಗೊಂಡು ಅವತ್ತಿನ ಸಂಜೆವರೆಗೂ ಇವೇ ಕೆಲಸಗಳೇ ಆಗೋಗ್ಬಿಟ್ಟು ಫ್ರೆಂಡ್ಸ್.
ಇಲ್ವಾ? ಸ್ಟ್ಯಾಂಡ್ ಚೆನ್ನಾಗೈತೆ ಅಲ್ಲ?
ಅದೆತ್ತು ಇದೊರ್ಸು, ಮತ್ತು ಸೋಫಾ ಎಲ್ಲ ವ್ಯಾಕ್ಯೂಮ್ ಕ್ಲೀನಿಂಗ್ ಮಾಡು, ಆ ಕೆಲಸ ಮಾಡು, ಈ ಕೆಲಸ ಮಾಡು, ಕೃಷ್ಣನ್ ಕ್ಲೀನ್ ಮಾಡ್ಕೋ, ಬರೀ ಇದೇ ಕೆಲಸ ಆಯಿತು.
ಓಯ್, ಚೆನ್ನಾಗಿಲ್ವಾ? ಗಾಲಿ ಹೆಂಗ್ ಕೂರಿಸ್ಕೊಳ್ಳೋದು?
ಮತ್ತು ಸ್ಟ್ಯಾಂಡು ಕೂಡ ನೀಟಾಗಿ ಜೋಡಿಸಿ ಎತ್ತಿಟ್ಟು ಅದಾದಮೇಲೆ ಮನೆ ಖಾಲಿ ಮಾಡ್ಕೊಂಡು ಬರಬೇಕಾದ್ರೆ ಫ್ರೆಂಡ್ಸ್, ಉಪ್ಪು ಮತ್ತು ಅಕ್ಕಿ, ಸಕ್ಕರೆ ಈ ಮೂರು ಐಟಮ್ ಅಂತೂ ಬಿಟ್ಟು ಬರಲೇಬೇಕು.
ನೋಡ್ಬೇಕು.
ಅದು ನಾವು ಹೋಗೋರ್ಗೂ ಒಳ್ಳೇದಾಗತ್ತಂತೆ, ಬರೋರ್ಗೂ ಶ್ರೇಯಸ್ಸಂತೆ. ಹಂಗಾಗಿ ಆ ಮೂರು ಐಟಮ್ ಕೂಡ ಸ್ವಲ್ಪ ಪೇಪರಲ್ಲಿ ಹಾಕಿ ಅದನ್ನು ಎತ್ತಿಟ್ಟೆ. ಏನು ಮಿಸ್ ಮಾಡಿದ್ರೂ ಇದನ್ನು ಮಿಸ್ ಮಾಡಬಾರ್ದಂತೆ, ನಮಗೂ ಒಳ್ಳೆಯದು ಅವ್ರಿಗೂ ಒಳ್ಳೆಯದಂತೆ. ಸರಿ, ನಾನು ಮರ್ತೋಗ್ಬಿಡ್ತೀನಿ ಅಂದ್ಬಿಟ್ಟು ಆ ಐಟಮ್ ಕೂಡ ಎತ್ತಿಟ್ಟೆ. ನಾವು ಬರಬೇಕಾದ್ರೆ ಗೀಝರ್ನ ನೀಟಾಗಿ ಮಾಡಿಕೊಟ್ಟಿದ್ರು ಓನರು. ನಾವು ಮತ್ತೆ ಈಗ ಗೀಝರ್ ಹಾಳಾಗಿತ್ತು, ಆ ಕೆಲಸ ಕೂಡ ಮಾಡಿಸ್ಕೊಟ್ಬಿಡೋಣ, ನಾನು ಬೈಕೊಂಡಂಗೆ ಮತ್ತೆ ಬರೋರು ಬೈಕೋಬಾರ್ದು, ಮನೆ ಐಟಮ್ ಹಾಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಗೀಝರ್ ಕೂಡ ರಿಪೇರಿ ಆಗಿತ್ತು.
ಗೀಸರ್ ಮತ್ತೆ ಸೋಲಾರ್ ಗೀಸರ್ ಇಕ್ಕಿದ್ರೆ ಬರ್ತಲ್ಲ.
ಮು ಒಂದೂವರೆ ಸಾವಿರ ಗೀಝರ್ಗಾಯಿತು ರೆಡಿ ಮಾಡಲಿಕ್ಕೆ, ಕಾಯಲ್ಲೇನೋ ಹೋಗಿತ್ತು. ಕೊನೆಗೆ ಅವ್ರ ಹತ್ರ ಒಂದು ಸಾವಿರಕ್ಕೆ ಮಾತಾಡಿ ಗೀಝರ್ ಕೂಡ ರೆಡಿ ಮಾಡಿಸ್ಕೊಟ್ಟೆ. ಸಂಜೆವರೆಗೂ ಆ ಕೆಲಸ ಈ ಕೆಲಸ ಅಂತಲೇ ಮುಗ್ದೋಗ್ಬಿಡ್ತು. ಅಮ್ಮ ಸಾಂಬಾರು ಕೊಟ್ಟು ಕೊಟ್ಟು ಕಳಿಸಿದ್ದೆ, ಸರಿ ಹೋಯಿತು. ಸಾಂಬಾರು ಕೊಟ್ಟು ಕಳಿಸಿದ್ರಿಂದ ಅದಕ್ಕೆ ರೈಸ್ ಮಾಡ್ಕೊಂಡು ತಿನ್ಕೊಂಡು ಹೆಂಗೋ ಸಂಜೆವರೆಗೂ ಕಾಲ ಕಳೆದೆ. ಫ್ರೆಂಡ್ಸ್, ಇದೊಂದು ನಾ ಹೇಳ್ತೀನಿ, ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮನೇಲಿ ಆದಷ್ಟು ಏನಾದರೂ ದಿನಸಿ ಐಟಮ್ ಆದರೂ ಸ್ವಲ್ಪ ಸ್ವಲ್ಪ ಇಟ್ಟು ಹೋಗ್ಬೇಕಂತೆ. ನಾನು ಅಕ್ಕಿ, ಬೇಳೆ, ಉಪ್ಪು ಮೂರು ಐಟಮ್ನ ಬಿಟ್ಬಿಟ್ಟು ಬಂದೆ. ಯಾಕಂದರೆ ನಾವು ಇದ್ದಿದ್ದು ಇಷ್ಟು ದಿವಸ ಇದ್ದ ಮನೆಗೂ ಶ್ರೇಯಸ್ ಬರಬೇಕು, ನಾವು ಹೋಗೋ ಮನೆಗೂ ಶ್ರೇಯಸ್ ಬರಬೇಕು, ಮತ್ತು ಆ ಮನೆಗೆ ಬರೋರ್ಗೂ ಕೂಡ ಶ್ರೇಯಸ್ ಬರಬೇಕು. ಈ ಕಡೆ ಗೀಝರ್ ಕೂಡ ರೆಡಿ ಮಾಡ್ತಾಯಿದ್ರು. ಹತ್ತತ್ರ ಒಂದೂವರೆ ಗಂಟೆ ಟೈಮ್ ಗೀಝರ್ ರೆಡಿ ಮಾಡೋ ತನಕನೇ ಆಯಿತು. ಎಲ್ಲ ಬಿಚ್ಚಿಬಿಟ್ಟು ನೀಟಾಗಿ ರೆಡಿ ಮಾಡ್ತಾಯಿದ್ರು. ಸರಿ, ಅದನ್ನು ರೆಡಿ ಮಾಡಿಸ್ತಾ ಮಾಡಿಸ್ತಾನೆ ಬೇರೆಲ್ಲ ಕೆಲಸ ಕೂಡ ಮುಗಿಸ್ಕೊಂಡು ಮುಗಿಸ್ಕೊಂಡು ಸ್ವಲ್ಪ ಈಗ ನೋಡಿದ್ರೆ ಮನೆ ಹತ್ರ ಹೋಗ್ಬೇಕಾಗಿತ್ತು ಅಡ್ವಾನ್ಸ್ ಕೊಟ್ಟು ಬರಲಿಕ್ಕೆ. ಅಲ್ಲೂ ಕೂಡ ಹೋಗೋ ಹೋಗೋ ಕೆಲಸ ಇತ್ತು ಅಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿಗೆ ಕೂಡ ಹೋದ್ವಿ ಇವತ್ತು.
ಬಿಚ್ಚಕ್ ಗೊತ್ತಿಲ್ವಾ?
ಅಪ್ಪು ಇದೊಂದು ಟಿ ವಿ ಸ್ಟ್ಯಾಂಡು ಅದು ಬಿಚ್ಚೋಕ್ಕೆ ಬರ್ತಾಯಿಲ್ಲ, ಏನು ಮಾಡಿದ್ರು ಕೂಡ ತುಂಬ ರಿಸ್ಕ್ ತೊಗೊಂಡು ಬಿಚ್ತಾಯಿದ್ರು.
ಈಗ
ಆ ಕೆಲಸ ಕೂಡ ಮುಗಿ ಮುಗೀತು. ಒಂದು ಕಡೆಯಿಂದ ಒಂದೊಂದಾಗಿ ಕೆಲಸಗಳನ್ನ ಮುಗಿಸ್ಕೊಂಡ್ವು.
ಈಗ ಹೆಂಗ್ ಬಿಚ್ಚೋದು?
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ಬರೀ ಕ್ಲೀನಿಂಗಲ್ಲಿ ಮತ್ತು ಅದಾದಮೇಲೆ ಗೀಝರ್ ರಿಪೇರಿ ಇಂಥದ್ರಲ್ಲೇ ಮುಗ್ದೋಗ್ಬಿಡ್ತು.
ಹೌದಾ? ಕಟಿಂಗ್ ಪ್ಲೇಯರು ಎಂಥದ್ದು ಸ್ಕ್ರೂ ಡ್ರೈವರ್.
ಫ್ರೆಂಡ್ ಈ ಬೇರೆ ಏನು ಕೆಲಸ ಕೂಡ ಮಾಡೋಕ್ಕೆ ಆಗೇ ಇಲ್ಲ. ಮನೆಗೆ ಅಡ್ವಾನ್ಸ್ ಕೊಡೋಕ್ಕೂ ಟೈಮ್ ಆಗೋಯಿತು. ಅದಾದಮೇಲೆ ನಾನು ಹ್ಯಾಪಿ ಪ್ಲಾನೆಟ್ ಕೂಡ ತರಿಸಿದ್ನಲ್ವ, ಪಾಟ್ಗಳಿಕ್ಕಿದ್ದ ಕಡೆ ಕರೆಗಳಾಗೋಗಿರುತ್ತೆ ಅಂದ್ಬಿಟ್ಟು, ಕರೆಗಳಾಗೋವರೆಗೂ ನಾನು ಬಿಟ್ಟಿಲ್ಲ, ಬಟ್ ಕರೆಗಳಾಗಿರುತ್ತೆ ಅಂದ್ಬಿಟ್ಟು ಹ್ಯಾಪಿ ಪ್ಲಾನೆಟ್ ಹಾಕಿ ನೀಟಾಗಿ ಕೂಡ ವಾಶ್ ಮಾಡಿಕೊಟ್ಟೆ. ಯಾಕಂದರೆ ನೆಕ್ಸ್ಟು ಗ ಬಂದವ್ರು ಏನು ಅವ್ರಿಗೆ ರಿಸ್ಕ್ ಆಗಬಾರ್ದು, ಮತ್ತು ಓನರ್ ಹೆಂಗೆ ಕೊಟ್ಟಿದ್ರೋ ಅದಕ್ಕಿಂತ ನೀಟಾಗಿ ನಾವು ಕೊಡಬೇಕು ಅನ್ನೋದೊಂದು ಭಾವನೆಯಲ್ಲಿ ಅದು ಕೂಡ ಕ್ಲೀನ್ ಮಾಡಿಕೊಂಡೆ. ಮತ್ತು ಚಪ್ಪಲಿ ಸ್ಟ್ಯಾಂಡೆಲ್ಲ ಎತ್ಬಿಟ್ಟು ಚಪ್ಪಲಿ ಸ್ಟ್ಯಾಂಡ್ ಕೂಡ ಕ್ಲೀನ್ ಮಾಡಿಕೊಂಡೆ. ನೀಟಾಗಿ ಬ್ರಷಲ್ಲಿ ಉಜ್ಜಿಬಿಟ್ಟು ಪಾಟ್ ಇಕ್ಕೋ ಕಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಚಪ್ಪಲಿ ಸ್ಟ್ಯಾಂಡ್ ಇಕ್ಕಿದ ಕಡೆ ಎಲ್ಲ ಧೂಳು ಹಿಡಿದು ಗಲೀಜಾಗಿರುತ್ತೆ ಅಂದ್ಬಿಟ್ಟು ಅಲ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ಅದಾದಮೇಲೆ ಬೇರೆ ಆ ಕೆಲಸ ಈ ಕೆಲಸ ಅಂದ್ಬಿಟ್ಟು ದಿನ ಹಂಗೆ ಕಳೆದೋಗ್ಬಿಡ್ತು. ವ್ಲಾಗು ಕೂಡ ಇನ್ನು ವಿಡಿಯೋಸ್ ಮಾಡ್ಕೊಳಕ್ಕಾಗಲೇ ಇಲ್ಲ, ಟೈಮ್ ಕೂಡ ಸಾಕಾಗಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಕೊಂಡೆ. ಅದಾದಮೇಲೆ ನಾನು ಮತ್ತೆ ವ್ಲಾಗ್ ಮಾ ವಿಡಿಯೋ ಮಾಡ್ಕೊಳಕ್ಕಾಗೇ ಇಲ್ಲ. ಹಾಗಿರೋದ್ರಿಂದ ವ್ಲಾಗ್ನ ಎಂಡ್ ಮಾಡಿ ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಫ್ರೆಂಡ್ಸ್, ಈ ವ್ಲಾಗ್ ಅಂತೂ ಇಷ್ಟೇ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಹಾಗೆ ಫುಲ್ ಫುಲ್ ವಿಡಿಯೋ ನೋಡೋದನ್ನ ಮಾತ್ರ ಮರಿಬೇಡಿ. ಸಿಗ್ತೀನಿ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಚಾರ್ವಿ, ಏ ಅಮ್ಮು ಬಾಯಿಲಿ, ಏ ಅಪ್ಪ ಹೊಡಿತಾನೆ ನೋಡಿವಾಗ. ಏಯ್ ಚಾರ್ವಿ, ಬಾಯಿಲಿ ಹಿಂದೆ.